ಯಾವ ಟ್ರೈನಲ್ಲಿ ಯಾವ ಟೈಮಿನಾಗ ಐತ ಸರ ಯಶವಂತಪುರ್ ಬೀದ ಇದು ಲಾತೂರ್ ಸಾಯಂಕಲ್ಲ ಮಾರ್ನಿಂಗ್ ಗೆತ್ ನೋಟ್ ಅವ್ರಿಗೆ ಹೋಗಿ ತೋರಿಸ್ತಾರ ಅವಾಗ ಒಂದು ಮೊಬೈಲ್ ನಂಬರ್ ತೋರ್ ಈಗ ಲೋಕಲ್ ಸ್ಟೇಷನ್ ನಾನು ಏನು ಮಾಡ್ತಾರೆ ನಮ್ಮಲ್ಲಿ ಬಂದ ಕೂಡಲೇ ಮಾಡಿದ್ರು ಇಲ್ಲ ಪೊಲೀಸ್ ನೆಗ್ಲಿಜೆನ್ಸಿ ಗೆತ್ ನೋಟ್ ಅಡ್ವಾನ್ಸ್ ಯೂಸೋಲಿ ಡೆತ್ ನೋಟ್ ಯಾವಾಗ ಕೈ ಸಿಗ್ತದ ನಿಮ್ಗೆ ನ್ಯಾಯ ಸಿಗೋರಿಗೆ ಹೋರಾಟ ಮಾಡ್ಲಿಕ್ಕೆ ನಮ್ಮ ಪಕ್ಷ ನಿಮ್ ಜೊತೆ ಇದೆ ನಮ್ಮ ರಾಜ್ಯಾಧ್ಯಕ್ಷರು ಬರ್ತಾರ ವಿರೋಧ ಪಕ್ಷ ನಾಯಕರು ಎಲ್ಲರೂ ಬರ್ತೀನಿ ಅಂತ ಹೇಳ್ತಿದಾರೆ ಒಂದು ಇದರ ಪೊಲೀಸ್ ವೈಫಲ್ಯ ಪೂರ್ತಿ ಇದೆ ಇದು ಸೀದಾ ಕಾಣ ನಮ್ಮಲ್ಲಿರುವಂತಹ ಪೊಲೀಸ್ ಅಧಿಕಾರಿ ಎಲ್ಲೋ ಒಂದ್ ಕಡೆ ಆ ಕಾಂಗ್ರೆಸ್ನ ಕೈಗೊಂಬೆ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದರು ಉದ್ದೇಶ ಪೂರ್ವಕ ಇದೆಲ್ಲ ಆಗಿರ್ತದೆ ಯಾಕಂದ್ರೆ ಜೀರೋ ಎಫ್ಐ ಆರ್ ಮಾಡಬೇಕು ಅಂತ ಕಾನೂನು ಇದೆ ಯಾವುದೇ ಪೊಲೀಸ್ ನೀವು ಇಲ್ಲಿ ಇನ್ಸಿಡೆಂಟ್ ಆಗಿದ್ರೆ ನೀವು ಒಯ್ದು ಬೆಂಗಳೂರೂ ನಾವು ಎಫ್ಐ ಮಾಡಬಹುದು ಜೀರೋ ಆರ್ ಕಾನೂನ್ ಇದೆ ಅದೆಲ್ಲ ಏನು ಇಲ್ಲ ಅದಕ್ಕೆ ಅವ್ರೆಲ್ಲ ಸರ್ಕಾರದ ಕೈಗೊಂಬೆ ಕೆಲಸ ಮಾಡ್ಯಾರ್ಟ್ ಬರ್ ಅಲ್ಲಿ ಮಿಸ್ ಆದ್ರೆ ಇವ್ರು ಅಲ್ಲಿಗೆ ಟ್ರಾನ್ಸ್ಫರ್ ಮಾಡ್ಬೇಕಂತ ಕೇಸ್ ಐ ಆರ್ ಆಗಿ ಅಲ್ಲಿ ಕಾನೂನು அலஸ் சஸ்பென்ஷன் எல்லாம் சஸ்பென்ஷன் மாதிரி அந்த நாடகம் இந்த மாதிரி பண்ணிக்கலாம் சார் அவர் நாடகம் ஆமே எல்ல எல்ல அன்コンஷனட் அவர் எல்லாம் போகக்கு அது நாடகம் முதல்ல இருந்து அந்த நம்பர் ரிப்போட் ஓடில சார் போஸ்ட் வந்தேன்னு

ಸರ್ ಯಶವಂತಪುರ್ ಬೀದರ್ ಇದು ಲಾತೂರ್ ಸರ್ ಡೆತ್ ನೋಟ್ ಅವ್ರಿಗೆ ತೋರಿಸ್ತಾರ ಅವಾಗ ಒಂದು ಮೊಬೈಲ್ ನಂಬರ್ ತೋರಿಸ ಈಗ ಲೋಕಲ್ ಸ್ಟೇಷನ್ ನಮ್ಮಲ್ಲಿ ಬಂದ್ ಕೂಡಲೇ ನೆಗ್ಲಿಜೆನ್ಸಿ ಡೆತ್ ನೋಟ್ ಅಡ್ವಾನ್ಸ್ ಯೂಸುವಲಿ ಡೆತ್ ನೋಟ್ ಯಾವಾಗ ಕೈ ಸಿಗ್ತದ ನ್ಯಾಯ ಸಿಗುವವರಿಗೆ ಹೋರಾಟ ಮಾಡ್ಲಿಕ್ಕೆ ನಮ್ಮ ಪಕ್ಷ ನಿಮ್ ಜೊತೆ ಇದೆ ನಮ್ಮ ರಾಜ್ಯಾಧ್ಯಕ್ಷರು ಬರ್ತಾರ ವಿರೋಧ ಪಕ್ಷ ನಾಯಕರು ಎಲ್ಲರೂ ಬರ್ತೀನಿ ಅಂತ ಹೇಳ್ತಿದ್ದಾರೆ ಒಂದು ಇದರ ಪೊಲೀಸ್ ವೈಫಲ್ಯ ಪೂರ್ತಿ ಇದೆ ಇದು ಸೀದಾ ಕಾಣ ನಮ್ಮಲ್ಲಿರುವಂತ ಪೊಲೀಸ್ ಅಧಿಕಾರಿಗಳು ಎಲ್ಲೋ ಒಂದ್ ಕಡೆ ಆ ಕಾಂಗ್ರೆಸ್ನ ಕೈಗೊಂಬೆ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರು ಉದ್ದೇಶ ಪೂರ್ವಕ ಇದೆಲ್ಲ ಆಗಿತ್ತು ಯಾಕಂದ್ರೆ ಜೀರೋ ಎಫ್ಐ ಮಾಡಬೇಕು ಅಂತ ಕಾನೂನ್ ಇದೆ ಯಾವುದೇ ಇಲ್ಲಿ ಇನ್ಸಿಡೆಂಟ್ ಆಗಿ ಅಂದ್ರೆ ನೀವು ಒಯ್ದು ಬೆಂಗಳೂರೂ ನಾವು ಎಫ್ಐಆರ್ ಮಾಡಬಹುದು ಜೀರೋ ಆರ್ ಕಾನೂನು ಇದೆ ಅದೆಲ್ಲ ಏನು ಇಲ್ಲ ಅದಕ್ಕೆ ಅವ್ರೆಲ್ಲ ಸರ್ಕಾರದ ಕೈಗೊಂಬೆ ಕೆಲಸ ಮಾಡ್ಯಾರ ನಿಮಗೆ ಬರ್ತದೆ ಅಲ್ಲಿ ಮಿಸ್ ಆದ್ರೆ ಇವ್ರು ಅಲ್ಲಿ ಟ್ರಾನ್ಸ್ಫರ್ ಮಾಡ್ಬೇಕಂತ ಕೇಸ್ ಐ ಆರ್ ಆಗಿ ಹಿಂಗ ಕಾನೂನು